Yesuvina Pavithra hrudayadha manavimale. ಸ್ವಾಮಿ ದಯತೋರಿ, ಕ್ರಿಸ್ತರೇ ದಯತೋರಿ, ಸ್ವಾಮಿ ದಯತೋರಿ, ಕ್ರಿಸ್ತರೇ ನಮ್ಮನ್ನು ಆಲೈಸಿರಿ.
ಕ್ರಿಸ್ತನ ಪ್ರಾರ್ಥನೆಯನ್ನು ಚೆನ್ನಾಗಿ ಆಲೈಸಿರಿ.
ಪರಲೋಕ ಪಿತಾ ದೇವರೇ,
ನಮಗೆ ದಯ ತೋರಿ ಸ್ವಾಮಿ.
ಲೋಕರಕ್ಷಕರಾದ ಸುತ ದೇವರೇ, ಪವಿತ್ರಾತ್ಮ ದೇವರೇ, ಪರಮತ್ರಿತ್ವದ ಏಕದೇವರೇ, ನಿತ್ಯ ಪಿತನ ಸುತನಾಗಿರುವ ಯೇಸುವಿನ ದಿವ್ಯ ಹೃದಯವೇ, ನಮಗೆ ದಯ ತೋರಿ ಸ್ವಾಮಿ.
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ.
ಕನ್ಯಾ ತಾಯಿಯ ಗರ್ಭದಲ್ಲಿ ಪವಿತ್ರಾತ್ಮರಿಂದ ಉದ್ಭವಿಸಿದ ಯೇಸುವಿನ ದಿವ್ಯ ಹೃದಯವೇ, ದೇವವಾರ್ತೆಯಾದ ಸುತನೊಂದಿಗೆ ಅನ್ಯೋನ್ಯವಾಗಿ ಐಕ್ಯವಾಗಿರುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ.
ಮಿತಿ ಇಲ್ಲದ ಮಹಿಮೆ ಪ್ರತಾಪವುಳ್ಳ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ.
ಸರ್ವೇಶ್ವರರ ಪರಿಶುದ್ಧ ಆಲಯವಾಗಿರುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ.
ಮಹೋನ್ನತ ದೇವರ ವಾಸಸ್ಥಾನವಾಗಿರುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ.
ಸರ್ವೇಶ್ವರರ ಮಂದಿರವು ಸ್ವರ್ಗದ ಬಾಗಿಲು ಆಗಿರುವ ಯೇಸುವಿನ ದಿವ್ಯ ಹೃದಯವೇ, ಸ್ನೇಹಾಗ್ನಿಯು ಜ್ವಲಿಸಿ ಉರಿಯುವ ಕುಲುಮೆಯೂ ಆಗಿರುವ ಯೇಸುವಿನ ದಿವ್ಯ ಹೃದಯವೇ, ನೀತಿಯು ಸ್ನೇಹವು ನೆಲೆಸಿರುವ ಯೇಸುವಿನ ದಿವ್ಯ ಹೃದಯವೇ, ದಯಾಳತ್ವದಿಂದಲೂ ಸ್ನೇಹದಿಂದಲೂ ಪೂರ್ಣವಾಗಿರುವ ಯೇಸುವಿನ ದಿವ್ಯ ಹೃದಯವೇ, ಸಮಸ್ತ ಪುಣ್ಯಗಳು ಸಂಪೂರ್ಣವಾಗಿ ತುಂಬಿರುವ ಯೇಸುವಿನ ದಿವ್ಯ ಹೃದಯವೇ, ಸರ್ವಸ್ತುತಿಗೆ ಅತಿ ಯೋಗ್ಯವಾಗಿರುವ ಯೇಸುವಿನ ದಿವ್ಯ ಹೃದಯವೇ, ಸರ್ವ ಕೇಂದ್ರಗಳಿಗೆ ರಾಜರು ಅವುಗಳ ಕೇಂದ್ರವೂ ಆಗಿರುವ ಯೇಸುವಿನ ದಿವ್ಯ ಹೃದಯವೇ, ಜ್ಞಾನವು ವಿವೇಕವು ತುಂಬಿದ ಬೊಕ್ಕಸವಾಗಿರುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. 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 ನಮಗೆ ದಯ ತೋರಿ ಸ್ವಾಮಿ.
ದೈವತ್ವದ ಸಂಪೂರ್ಣತೆಯು ಅಡಗಿ ನೆಲೆಸಿರುವ ಯೇಸುವಿನ ದಿವ್ಯ ಹೃದಯವೇ, ನಿಮ್ಮ ಪಿತನಿಗೆ ಅತಿ ಪ್ರಿಯವಾಗಿರುವ ಯೇಸುವಿನ ದಿವ್ಯ ಹೃದಯವೇ, ನಿಮ್ಮಲ್ಲಿ ಸಂಪೂರ್ಣವಾಗಿರುವ ಉನ್ನತ ಗುಣಗಳಿಂದ ನಮ್ಮನ್ನು ತೃಪ್ತಪಡಿಸುವ ಯೇಸುವಿನ ದಿವ್ಯ ಹೃದಯವೇ, ನಿತ್ಯ ಶಿಖರಗಳ ಅಭಿಲಾಷೆಗೆ ಆಸ್ಪದವಾಗಿರುವ ಯೇಸುವಿನ ದಿವ್ಯ ಹೃದಯವೇ, ತಾಳ್ಮೆಯು ಮಹಾಕೃಪೆಯೂ ಆಗಿರುವ ಯೇಸುವಿನ ದಿವ್ಯ ಹೃದಯವೇ, ನಿಮ್ಮನ್ನು ಪ್ರಾರ್ಥಿಸುವ ಎಲ್ಲರಿಗೂ ಹೇರಳ ವರಪ್ರಸಾದಗಳನ್ನು ದಯಪಾಲಿಸುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. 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 ನಮಗೆ ದಯ ತೋರಿ ಸ್ವಾಮಿ.
ಜೀವಕ್ಕೂ ಪರಿಶುದ್ಧತೆಗೂ ಬುಗ್ಗೆಯಾಗಿರುವ ಯೇಸುವಿನ ದಿವ್ಯ ಹೃದಯವೇ, ನಮ್ಮ ಪಾಪಗಳನ್ನು ಪರಿಹರಿಸುವ ಯೇಸುವಿನ ದಿವ್ಯ ಹೃದಯವೇ, ನಿಂದೆ ಅವಮಾನಗಳಿಂದ ತುಂಬಿಸಲಾದ ಯೇಸುವಿನ ದಿವ್ಯ ಹೃದಯವೇ, ನಮ್ಮ ಅಕ್ರಮಗಳ ನಿಮಿತ್ತ ಜರ್ಜರಿತಗೊಂಡ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ.
ಮರಣದವರೆಗೂ ವಿಧೇಯರಾಗಿರುವ ಯೇಸುವಿನ ದಿವ್ಯ ಹೃದಯವೇ, ಈಟಿಯಿಂದ ತಿವಿಯಲಾದ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ
ಸರ್ವೋಪಶಮನ ಬುಗ್ಗೆಯಾಗಿರುವ ಯೇಸುವಿನ ದಿವ್ಯ ಹೃದಯವೇ, ನಮ್ಮ ಜೀವವು ಪುನರುತ್ಥಾನವೂ ಆಗಿರುವ ಯೇಸುವಿನ ದಿವ್ಯ ಹೃದಯವೇ, ಪಾಪಿಗಳಿಗಾಗಿ ಬಲಿಯಾಗಿರುವ ಯೇಸುವಿನ ದಿವ್ಯ ಹೃದಯವೇ, ನಮ್ಮನ್ನು ಸಮಾಧಾನ ಸಂಧಾನಪಡಿಸುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ.
ನಿಮ್ಮನ್ನು ನಂಬುವವರಿಗೆ ರಕ್ಷಣೆಯಾಗಿರುವ ಯೇಸುವಿನ ದಿವ್ಯ ಹೃದಯವೇ,
ನಮಗೆ ದಯ ತೋರಿ ಸ್ವಾಮಿ.
ನಿಮ್ಮಲ್ಲಿ ಮೃತರಾದವರಿಗೆ ನಂಬಿಕೆಯಾಗಿರುವ ಯೇಸುವಿನ ದಿವ್ಯ ಹೃದಯವೇ, ಸಕಲ ಮೋಕ್ಷವಾಸಿಗಳಿಗೆ ಮನೋಹರರಾದ ಆನಂದವಾಗಿರುವ ಯೇಸುವಿನ ದಿವ್ಯ ಹೃದಯವೇ, ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ, ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ,
ನಮಗೆ ದಯ ತೋರಿ ಸ್ವಾಮಿ. ನಮಗೆ ದಯ ತೋರಿ ಸ್ವಾಮಿ. ನಮ್ಮನ್ನು ಕ್ಷಮಿಸಿರಿ ಸ್ವಾಮಿ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಸ್ವಾಮಿ.
ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ,
ನಮಗೆ ದಯ ತೋರಿ ಸ್ವಾಮಿ.
ಶಾಂತವೂ ವಿನಯವೂ ಆದ ಹೃದಯವುಳ್ಳ ಯೇಸುವೆ,
ನಮ್ಮ ಹೃದಯವನ್ನು ತಮ್ಮ ಹೃದಯದ ಹಾಗೆ ಮಾಡ ಕರುಣಿಸಿರಿ.
ಪ್ರಾರ್ಥಿಸೋಣ. ಸರ್ವಶಕ್ತರಾದ ನಿತ್ಯ ಸರ್ವೇಶ್ವರ, ನಿಮ್ಮ ಅತಿ ಪ್ರಿಯರಾದ ಸುತನ ಹೃದಯವನ್ನು ಅವರು ಪಾಪಿಷ್ಠರ ಹೆಸರಿನಲ್ಲಿ ನಿಮಗೆ ಸಲ್ಲಿಸಿದ ಸ್ತುತಿ ಪರಿಹಾರಾರ್ಥಗಳನ್ನು ಕೃಪೆಯಿಟ್ಟು ವೀಕ್ಷಿಸಿರಿ. ನಿಮ್ಮ ಕೃಪೆಯನ್ನು ವಿಜ್ಞಾಪಿಸುವವರಿಗೆ ಕ್ಷಮೆಯನ್ನು ಪಾಲಿಸಿರಿ. ನಿಮ್ಮೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲ ಜೀವಿಸಿ ಆಳುವ ರಾಜ್ಯ ಪರಿಪಾಲಕರು ಆಗಿರುವ ನಿಮ್ಮ ಕುಮಾರರಾದ ಯೇಸುಕ್ರಿಸ್ತರ ಮುಖವನ್ನು ನೋಡಿ ನಾವು ಪ್ರಾರ್ಥಿಸುವುದನ್ನು ದಯಪಾಲಿಸಿರಿ ಸ್ವಾಮಿ. ಆಮೇನ್.